ಕೃಷ್ಣ, ಈಗಾಗಲೇ ನಿನ್ನ ಪಾಲಿಗೆ ಹೇಳಿದ್ದೇನೆ, ನಿನಗೆ ಆಗುವುದಿಲ್ಲ, ಬೇಡ, ನನ್ನ ಸುದ್ದಿಗೆ ನನ್ನ ತಂಟೆಗೆ ಬರಬೇಡ ಎನ್ನುವ ಹಾಗೆ. ಮತ್ತೆ ಮತ್ತೆ ಮುಂದುವರೆದು ಬಂದೆ ಅಂತ ಆದ್ರೆ ಜಾಗ್ರತೆ, ನಿನ್ನ ನಿನ್ನ ದವಡೆ ಹಲ್ಲು ಉದುರಿಸ್ತೇನೆ, ಜಾಗ್ರತೆ. ಆ ಅಬ್ಬ
ಇಷ್ಟು ಮಾತಿನಲ್ಲಿ ಇದೊಂದು ಸತ್ಯ ಹೇಳಿದೆ ನನಗೆ.
ಅದೆಂತದ್ದು? ನಾನು ಇಷ್ಟು ಮಾತಾಡಿದ್ದು ಯಾಕೆ ಗೊತ್ತುಂಟಾ?
ಹಾಂ,
ನೀನು ಸ್ವಲ್ಪ ಉಸಿರು ಬಿಟ್ಕೊಳ್ಳಿ ಅಂತ.
ನನಗೆ ಆ ಕಲ್ಪನೆ ಉಂಟು.
ಎಂತದ್ದು?
ನೀ ಆಗ ನಿಂತಾಗ ಮಾತಾಡಿದ್ದು ನಾ ಅದಕ್ಕೆ
ಯಾವುದಕ್ಕೆ? ನಿನ್ನದು ಅದು ಹೊಂದಾಣಿಕೆ ಎಲ್ಲ ಬೇಡ ಆಯ್ತಾ? ನಿನ್ನ ಹಾ ಎಂತದು?
ಅಲ್ಲಲ್ಲ, ಹೊಂದಾಣಿಕೆ ಅಲ್ಲ. ಇದರಲ್ಲಿ ಯಾವಾಗ ಏನು ಹೇಗೆ ಅಂತ ನೀ ಹೇಳುವುದು ಬೇಡ, ನಮಗೆ ಪ್ರತಿ ಕ್ಷಣವೂ ಹೇಗೆ ಅಂತ ಗೊತ್ತುಂಟು.
ಹಾ ಓಹೋ ಓಹೋ ಹಾ
ಏನು ಮಾಡುವ, ನೀ ಹೇಳಿದಾಗೆ ನಾನು ಬರುವುದು ಇಲ್ಲಾಗಿತ್ತು.
ಹ್ಮ್
ನೀನೊಂದು ಇದ್ದೆ ಅಂತಲೂ ನಾ ತಿಳ್ಕೊಳ್ಳಿಲ್ಲ.
ಹೌದಾ?
ಛೇ, ನಿನ್ನ ನಿನ್ನ ನಿರೀಕ್ಷೆ ನಾ ಇಟ್ಕೊಂಡದ್ದಲ್ಲ.
ಏನು ಎಂತದು ಸರ್? ಓಹೋ, ನನಗೆ ನನಗಿದ್ದಿತ್ತು ನೀನು ಬರ್ತೀಯ ಅಂತ ನಿರೀಕ್ಷೆ.
ಅಲ್ಲ, ಯಾಕೆ ಅದು ನಿನ್ನ ರೂಪ, ನಿನಗೆ ಅಹಂಕಾರ ಉಂಟು, ದುರಹಂಕಾರ.
ಹಾ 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 ಇರ್ಲಿ, ಇದ್ದರೆ ಬೇಕು.
ತಾನ್ ರೂಪವತಿ ಅದು ನಿನಗಿರ್ಬೋದು.
ಹ್ಮ್ ಯಾವ ವ್ಯಕ್ತಿಗೆ ಆಗ್ಲಿ ನಾ
ಮತ್ತೆ ನೀ ಹೊರಗೆ ಬರಬೇಕೆ ಶೃಂಗಾರ ಮಾಡ್ಕೊಂಡು ಬಂದದ್ದು ಅದಕ್ಕೆ. ನಾನು ಅದೆಲ್ಲ ಹೇಳುವುದು
ಯಾವ ವ್ಯಕ್ತಿಗೆ ಆಗ್ಲಿ ನಾನು ಎನ್ನುವುದು ಬೇಕೇ ಬೇಕು
ಯಾವ ವಿಷಯದಲ್ಲಿ ಅಂತುಂಟು.
ಆ ಸಾಧನೆ ಮಾಡುವ ವಿಚಾರದಲ್ಲಿ.
ಹಾಗೆ ಹೇಳಲಿಕ್ಕೆ ಹೋದ್ರೆ ನಾನು ಹೇಳುವುದೇ ಇರಬಾರ್ದು ಅಂತ ಹೇಳುವುದು ಅದು ನಿನಗೆ ಗೊತ್ತಿಲ್ಲ.
ಓಹೋ, ನನಗುಂಟಪ್ಪ ನಾನು ಎನ್ನುವುದು.
ಅಹಂಕಾರ ಬೇಕು, ದುರಹಂಕಾರ ಬೇಡ ಅಂತ ಹೇಳಿದ್ದು.
ಹಾ ಹಾ ಏನ?
ಹೋಗಲಿ, ನಿನಗಿದ್ದದ್ದೇ ನಂಗೆ ಅನುಕೂಲ.
ಹ್ಮ್ ಏನು?
ಈಗ ನೀವೊಂದು ಮಾತು ಹೇಳಿದೆ ನೋಡು, ನಮ್ಮವರೆಲ್ಲ ಸೇರಿ ಮಾಡಿದ ಉಪದ್ರ.
ಹ್ಮ್ ಎಂತದು ಉಪದ್ರ?
ಅಯ್ಯೋ ನಿನಗೆ ಅವಳು ಸರಿ ಜೋಡಿ, ಅವಳು ಹಾಗೆ, ಇವಳು ಹೀಗೆ, ನಿನ್ನ ಬಗ್ಗೆ ಏನೆಲ್ಲ ಹೇಳಿ ನನ್ನ ಮನಸ್ಸಿನಲ್ಲಿ ಇಲ್ಲದೆ ಹೋದ ಭಾವನೆ ಹುಟ್ಟಿಸಿದ್ದು ಯಾರು ಗೊತ್ತಾ?
ಹೌದಾ? ಹಾ ಹ್ಮ್ ಓಹೋ, ಯಾರು?
ಮೊದಲಾಗಿ ಅವರು.
ಹಾ
ಈಗ ಬಂದು ನೋಡಿದ್ನಲ್ಲ, ನಿನ್ನ ರೂಪು ನಿಜವಾಗಿ ಅದ್ಭುತವೇ ಹೌದು, ಅದರಲ್ಲಿ ಎರಡು ಮಾತಿಲ್ಲ.
ಹ್ಮ್ ಹ್ಮ್ ಹಾ ಓಹೋ ಹಾ
ಆದರೆ ನಿನ್ನ ಪರಿಸ್ಥಿತಿ ನನಗೆ ಗೊತ್ತಾಗಿದೆ.
ಎಂತ ಪರಿಸ್ಥಿತಿಯಪ್ಪ?
ಈ ದೊಡ್ಡವ್ರ ಮನೆ ಎಮ್ಮೆ ನೀನು ಅಂತ ನನಗೆ ಅರ್ಥ ಆಗಿದೆ.
ಏ ದೇವ್ರೇ, ನನ್ನ ನೋಡಿದ್ರೆ ದೊಡ್ಡವ್ರ ಮನೆ ಎಮ್ಮೆ ಹಾಕಾಣ್ತದೇನಾ?
ಹಾ ಹಾ
ಅಬ್ಬಬ್ಬಬ್ಬಬ್ಬ, ನಾನು ಎಮ್ಮೆ ಆದ್ರೆ ನೀನು ಕೋಣ ಕೋಣ.
ಏನು? ಹಾ ನೋಡು, ಅಲ್ಲಿಗೂ ಸರಿ ಆಯ್ತು. ಈಗ ನೀ ಎಮ್ಮೆ ನಾ ಕೋಣ, ಅಲ್ಲೂ ಜೋಡಿ ಆಯ್ತು.
ಎಂತದು ಸರಿ ಆದದ್ದು? ಏ ದೇವ್ರೇ,
ಆ ಗೋಪಾಲಕರು ಹೇಳಿದ್ದಷ್ಟೇ ಅಲ್ಲ, ಹೋಲಿಕೆ ನೀನೇ ಮಾಡಿಕೊಂಡೆ.
ಓಹೋ ಹಾ ಹಾ
ನಾನು ಹೇಳಿದ್ದೆ ಯಾಕೆ ಗೊತ್ತಾ? ಈ ಸುಖದ ಸುಪ್ಪತ್ತಿಯಲ್ಲಿ ಬೆಳೆದವರಿಗೆ ಹೇಳುವುದು ದೊಡ್ಡವ್ರ ಮನೆ ಎಮ್ಮೆ ಅದು ಅಂದರೆ ಸುಖದಿಂದ ಇದ್ದವಳು ಅಂತ ಅರ್ಥ.
ಹ್ಮ್ ಹೌದಾ? ಹಾ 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 ನೀನು ಬೀದಿ ಬೀದಿ ತಿರುಗುವ ಬೀದಿ ಬಸವ ನೀನು.
ಹಾಗಾಗಿ ನಮ್ದು ಬಿಡು, ಬೀದಿ ತಿರುಗಿ ಮತ್ತು ನಾವು ಕಪ್ಪಾಗ್ತೇ ಹೇಳುವ ಹೆದರಿಕೆ ಇಲ್ಲ ನಮಗೆ.
ಏನು ನಿನ್ನ ಬಣ್ಣದ ನಿನ್ನ ಬಣ್ಣನೇ ಕಪ್ಪು ನಿನ್ನದು.
ಗಟ್ಟಿ ಬಣ್ಣವೇ ನಮ್ಮದು, ಹಾಗಾಗಿ ನಮ್ಮ ಬಣ್ಣ ಹಾಳಾಗುವುದಿಲ್ಲ.
ಓ ಹಾಗೆ, ಹೌದಾ?
ಹಾಗಂತ ನಿಮಗಿದ್ದದ್ದು ಬಣ್ಣವೇ ಬಣ್ಣ.
ಹಾ ಹ್ಮ್ ಹಾ ಈ ಬಣ್ಣದ ಹಿಂದೆ ಇನ್ನೊಂದು ಬಣ್ಣ ಉಂಟು ಗೊತ್ತುಂಟಾ?
ನನ್ನ ಬಣ್ಣಕ್ಕೆ ಏನು ಎಂತ ದಪ್ಪಗ ಅಲ್ವೇ?
ಏನು ಏನ್ ಕೇಳಿದ್ರೆ ದಪ್ಪದು? ಹಾ
ಯಥಾರ್ಥ ನೈಜವಾಗಿ ಇದ್ದ ಬಣ್ಣ ಬಿಟ್ಟು ಮತ್ತೆ ಬೇರೆ ಹಚ್ಕೊಂಡ್ಬಂದಿದ್ಯಾ?
ಹಚ್ಚಿಕೊಳ್ಳುವುದಲ್ಲಪ್ಪ.
ಅಲ್ಲ, ಹೆಣ್ಮಕ್ಳು ಶೃಂಗಾರ ಅಂದ್ರೆ ಸಹಜವಾದ ಬಣ್ಣ ಯಾವುದು ಅಂತಲೇ ಗೊತ್ತಾಗುವುದಿಲ್ಲ.
ಹಾಗಲ್ಲ, ನಾನು ಸಿಟ್ಟು ಬಂದ್ರೆ ಇನ್ನೊಂದು ಬಣ್ಣ ಬದಲಾಗುದುಂಟು, ಅದೇ ಹೇಳಿದ್ದು, ಅದೇ ಹೇಳಿದ್ದು.
ಆ ಅದ ಅದು ಈಗಾಗಲೇ ಆಗಿದೆ. ನೀ ನೋಡ್ಲಿಕ್ಕೆ ಬೆಳ್ಳಗಿದ್ರು ಕೆಂಪು ಬೆಳೆದು ಕೆಂಪು ಬೆಳೆದು ಕಾಣ್ತಾ ಇದ್ದೆ.
ಹೋ ಹೌದು, ಯಾಕೆ?
ಯಾಕೆ ಹೇಳು? ಬಿಸಿಲಿನ ಬೇಗೆಗೆ ಈ ಕೈಕಾಲು ಅಲ್ಲಾಡಿಸ್ಕೊಳ್ಳಿ ಎನ್ನುವ ಕಾರಣಕ್ಕಾಗಿ ಎಮ್ಮೆಯನ್ನು ಹಾ ಒಳಕಟ್ಟಿಡುವುದಲ್ಲ ಅಂತ ಹೊರಗೆ ಬಿಡುವುದು, ಕಾಲಾಡ್ಲಿಕ್ಕೆ ಅಂತ.
ಹಾ ಹ್ಮ್ ಹೌದು, ಹಾ ಬಿಸಿಲಿ. ಹಾ
ಮತ್ತೆ ನಾ ಆ ಉದಾಹರಣೆ ಯಾಕೆ ಕೊಟ್ಟೆ ಅಂತ ವಿಚಾರ ಮಾಡು.
ಯಾತದು?
ನಮ್ಮದು ಮಟ್ಟವೇ ಅದಲ್ವೇನೆ.
ಹೌದು, ಎಷ್ಟಾದ್ರೂ ದನಗಳನ್ನು ಕಾಯ್ದುಕೊಂಡಿದ್ದವನಲ್ವಾ?
ಗೋಪಾಲಕರು ನಾವು, ನಮಗೆ ಸುಲಭದಲ್ಲಿ ಸಿಕ್ಕುದು ದನ ಕರು ಎಮ್ಮೆ ಬಿಟ್ಟರೆ ಬೇರೆ ಅಲ್ಲ.
ಹಾ, ಮತ್ತೆ ನಿನ್ನ ಆಲೋಚನೆ ಅಷ್ಟೇ ಬರ್ತದೆ. ಹಾ ಓಹೋ ಹ್ಮ್
ಆ ನೆಲೆಯಲ್ಲಿ ನಮಗೆ ಹತ್ತಿರ ಇದ್ದದ್ದೇ ಪರಿಸರದ ಲೆಕ್ಕದಲ್ಲಿ ಹೇಳಿದ್ದು ನಾನು.
ಓಹೋ
ದೊಡ್ಡವ್ರ ಮನೆ ಎಮ್ಮೆ ಆಗಿ ಆಗಿದ್ದೀನಿ ಪರಿಸ್ಥಿತಿ, ಬಿಸಿಲಿಗೆ ಗಾಳಿಗೆ ಪಾಪ ನೀನು ಬಳಲಿ ಬೆಂಡಾಗಿದ್ದಿ, ಅದಕ್ಕೆ ಏನು ಬೇಕು ಎನ್ನುವುದು ನಾನು ವಿಚಾರ ಮಾಡಿದ್ದೆ.
ಹಾ ಹ್ಮ್ ಹೌದು, ಹಾ ಏನು?
ನನ್ನ ತೋಳ ರಕ್ಷೆ, ನನ್ನ ಈ ಶ್ರೀರಕ್ಷೆ.
ಓಹೋ ಹಾ, ನಿನ್ನ ಶ್ರೀರಕ್ಷೆ ನನಗೆ ಬೇಕಾಗುವುದು.
ಹಾ ಹೌದು, ಬಾ ಅಪ್ಪಿ ಮುದ್ದಾಡ್ತೇನೆ, ಆಯಾಸ ಆದದ್ದು ಗೊತ್ತಾಗುವುದಿಲ್ಲ ನಿನ್ನಲ್ಲೂ.
ಓಹೋ ಹಾ ಹಾ ಮುದ್ದಾಡುದು ಗೊತ್ತಾಗುದಿಲ್ಲ. ಹ್ಮ್ ಹಾ ಹೆಣ್ಣಂದ್ರೆ
ಆ ಕ್ಷಣಕ್ಕೆ ಹೆಣ್ಣಂದ್ರೆ ಚೈತನ್ಯ,
ಓ ಚೈತನ್ಯ ದಾಯಕಳು, ಸ್ಫೂರ್ತಿ ದಾಯಕಳು ಹೆಣ್ಣು.
ಹೆಣ್ಣು ನಮ್ಮಲ್ಲಿ ಜಾಡ್ಯ.
ಹಾ
ನಾ ಇಷ್ಟು ಮಾಡೇ ಒದ್ದಾಡ್ತಿದ್ದೆ, ನೀ ನೋಡಿದ್ದೆ ನಾನು.
ಗೊತ್ತಾಯ್ತು, ಮತ್ತೆ ಯಾಕಂತ ಕೇಳಿದ ಅದಕ್ಕೆ ನಾನು.
ಅದಕ್ಕೆ ಅಲ್ಲಿ ನೀ ಸೇರಿದ್ರೆ ಅದ್ರ ಕತೆ ಬೇರೆ.
ಓ ಇನ್ನೂ ಉಂಟ ನಿನ್ನದು?
ಆಗ ನಮ್ಮ ಹೊಡೆತ ನಿಂಗೆ ಸರಿ ಗೊತ್ತಾಗ್ತದೆ.
ಎಲ್ಲ ಹೆಣ್ಣು ಮಕ್ಕಳ ಹಾಗೆ ನಾನಲ್ಲ.
ಅಂದ್ರೆ ನಾನಾಡುವಂಥ ಮಾತನ್ನು ನೀನು ಸರಿ ತಪ್ಪು ವಿಚಾರ ಮಾಡಿ ನನ್ನ ಕೈ ಸೇರಿದ್ರೆ ಸಾಕು ನೀನು.
ಹಾ ಹ್ಮ್ ಹಾ ಹ್ಮ್ ಹಾ ಓಹೋ
ಅಂದರೆ ನಾನು ಬಯಸಿದ್ದೇನೆ, ಬಯಸುವಲ್ಲಿ ಕಾರಣ ಏನು ಅಂತ ಹೇಳಿದರೆ ಆ ಮನ್ಮಥನ ಬಾಣ.
ಹ್ಮ್ ಓಹೋ ಏನು?
ನನಗೆ ನಿಜವಾಗಿ ಹೇಳ್ತೇನೆ, ನಿಂತಲ್ಲಿ ನಿಲ್ಲಿಕ್ಕಾಗ್ತಾ ಇಲ್ಲ, ಕೂತ್ಕೊಂಡ್ರೂ ಸಾಕಾಗುವುದಿಲ್ಲ ಅಂತ ಅನ್ನಿಸ್ತದೆ, ಮಲಗಬೇಕಿದ್ದು ನೀನು ಇರಬೇಕು ಅನ್ನಿಸ್ತದೆ.
ಸ್ವಲ್ಪ ಕೂತ್ಕೋ, ಅಲ್ಲಿ ಮಲಗು. ಏ ದೇವ್ರೇ,
<laughs> ಒಬ್ಬನೇ ಅಂತ ಮಲಗುದು ಸುಮ್ಮನೆ ಹಾಗೆ.
ಪಾಪಿ.
ಆ ಪಾಪಿಯ ಯಾಕೆ
ಆ ಮತ್ತೆಂತದು ಮಲಗಬೇಕಿದ್ರೆ?
ಒಬ್ಬನೇ ಅಂತ ಮಲಗುವುದು, ಒಟ್ಟಿಗೆ ನೀನಿದ್ರೆ ಆ ಪ್ರಯೋಜನ ಇಲ್ಲ.
ಓಹೋ ಆ ಕಂಬ ಕಂಬ ಹಿಡ್ಕೊಂಡು ಮಲ್ಕೊ. ಆ ಕಂಬಕ್ಕೊಂದು ಸೀರೆ ಸುತ್ತಿದ್ರು ಅಪಾಯ ನಿನಗೆ.
ಕಂಬಕ್ಕೆ ಸೀರೆ ಸುತ್ತು ವ್ಯವಹಾರ ಆಗುದಿದ್ರು ನೀವು ಹೆಂಗಸರಿಗೆ ಎಲ್ಲಿ ಬೆಲೆ ಇತ್ತೆ?
ಮುಚ್ಚಬಾಯ್. ಆ ಬಾ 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 ಬಾ.
ಅದೊಂದು ಅಲ್ಲದಿದ್ದೇ ಹೊತ್ತರಿಂದಲೇ ಬೆಲೆ ನಿಮಗೆ.
ನೀನ್ ಇಷ್ಟೊತ್ತಿಗೆ ಮಾತಾಡಿದ ಎಷ್ಟು ಉಪಕಾರ ಆಯ್ತು ಗೊತ್ತುಂಟಾ?
ಯಾಕೆ ಏನಿತ್ತೆ ಮನಸ್ಸಿಗೆ ಭಾಳ ಹಚ್ಕೊಂಡ್ಯಾ?
ಅಯ್ಯಬ್ಬ, ಮನಸ್ಸಿಗೆ ಹಚ್ಚಿಕೊಳ್ಳುವುದಲ್ಲ, ನಾ ಸ್ವಲ್ಪ ಉಸಿರು ಬಿಟ್ಕೊಂಡೆ.
ಹಾ ಹಾ, ಅದು ಪರಸ್ಪರ ಸಹಜ, ಅದೇನು ವಿಶೇಷ ಅಲ್ಲ ಬಿಡು.
ಹಾ ಹಾ ಹೌದಾ? ಅದಲ್ಲದೆ ಹೋದ್ರೆ ನಿನ್ನ ತೋಳ ಆಶ್ರಯವನ್ನು ನನ್ನ ಪಾಲಲ್ಲಿ ಇಡ್ತೀಯ?
ನಿಜವಾಗಿ ಆಶ್ರಯದಾತನಾಗಿ ಬಿಡ್ತೇನೆ ನಾನು.
ನಿನ್ನಲ್ಲೇ. ಹೌದಾ?
ಆ ಹಾ ಹಾ ಹೌದು, ಓ ಹೋಗಿ ಬರುವವರಿಗೆ ಪ್ರಯಾಣಿಕರಿಗೆ ಪಾಪ ದಣಿವಾದಾಗ ಸ್ವಲ್ಪ ಆಶ್ರಯಿಸಲಿ ಹಾ ಎನ್ನುವ ಕಾರಣಕ್ಕಾಗಿ.
ನಿನ್ನಲ್ಲೇ ಕೇಳುವುದು, ಈ ದಾರಿಯ ಬದಿಯಲ್ಲಿ ಸಾಲು ಮರವನ್ನು ನಟ್ಟಿರ್ತಾರೆ, ಯಾತಕ್ಕೆ? ದಣಿವಾದಾಗ ಅದರಡಿ ಕುಳಿತು ವಿಶ್ರಾಂತಿ ಪಡೆಯಲಿ ಎನ್ನುವ ಹಾಗೆ. ಹೌದಲ್ಲ?
ಹಾ ಹಾ
ವಿಚಾರ ಮಾಡು. ದಣಿವಾದವರೇ ಆ ಸಾಲು ಮರದ ಕೆಳಗಡೆ ಹೋಗಿ ಕುಳಿತು ವಿಶ್ರಾಂತಿಯನ್ನು ಪಡೆದು ಬರಬೇಕು ಬಿಟ್ರೆ ಆ ಸಾಲು ಮರವೇ ಬಂದು ನಾನು ಆಶ್ರಯ ಕೊಡ್ತೇನೆ, ನಾನು ಆಶ್ರಯ ಕೊಡ್ತೇನೆ ಅಂತ ಎಲ್ಲೂ ಹೇಳುವುದಿಲ್ಲ, ಆಯ್ತಾ?
ಹಾ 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 ಪ್ರಪಂಚದ ಎಲ್ಲವರ ವ್ಯವಹಾರದಾಗ ನನ್ನ ವ್ಯವಹಾರ ಅಲ್ಲ, ನನ್ನದ್ದೇ ಬೇರೆ.
ಹಾ, ನಿನ್ನದು ಪ್ರತ್ಯೇಕ. ಓಹೋ.
ಎಲ್ಲ ಇವು ಸಾಲ ಮರ ಬರುವುದಿಲ್ಲ, ನಾನು ನಿಂತಲ್ಲಿ ನಿಲ್ಲುವುದಿಲ್ಲ.
ಹ್ಮ್.
ಹೋಗಿ ಕೇಳು ಮರವೇ, ಸಂಚಾರಿ ಸಾಲ ಮರ ಅಂತ ತಿಳ್ಕೊ, ಹಾಗೆ ತಿಳ್ಕೊ.
ಹೋ, ನೀನು ಸಂಚಾರಿ ಸಾಲ್ ಮರುವ. ನನ್ನ ಅಣ್ಣ ನೋಡಿದ್ರೆ ನಿನಗೆ ದೊಡ್ಡವ್ರ ಮನೆ ಅಮ್ಮ ಹೇಗೆ ನೆನಪಾಗ್ತದ?
ತಿಳ್ಕೊಳ್ತಿ ಅಂತಾದ್ರೂ ಅದಕ್ಕೂ ನಾ ಪೂರಕನಾಗಿ ನಿಲ್ತೆ,
ನಿನ್ನ ಪೂರಕ ನನಗೆ ಮಾರಕ ಆದೀತು, ಜಾಗ್ರತೆ.
ಯಾವ ಕಾರಣಕ್ಕೂ ಆಗ್ಲಿಕ್ಕಿಲ್ಲ.
ನೋಡು, ನೀನ್ ನನ್ನ ಕತೆ ಹೇಳಿದ್ಯಲ್ಲ, ದೊಡ್ಡವ್ರ ಮನೆ ಅಮ್ಮ ನೆನಪಾಗ್ತದೆ ಎನ್ನುವಾಗೆ ನಿನ್ನ ನೋಡುವಾಗ ನನಗೂ ಒಂದು ಕತೆ ನೆನಪಾಗ್ತದೆ.
ಹಾ ಹಾ, ಏನು?
ಈ ಹಲ್ಲುಗೂ ಮತ್ತು ನಾಲಿಗೆಗೂ ಜಗಳ ಆಯಿತಂತೆ.
ಹಾ
ಆಗ ಹಲ್ಲುಗಳೆಲ್ಲ ಒಟ್ಟಾಗಿ ಹೇಳಿದ್ವಂತೆ, ನಾವು ಮೂವತ್ತೆರಡು ಮಂದಿ ಇದ್ದೇವೆ, ನೀನಿರುವುದು ಒಬ್ಬ, ಜಗಿದು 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 ತುಂಡು ಮಾಡಿ ಹಾಕ್ತೇವೆ ಎನ್ನುವ ಹಾಗೆ ನಾಲಿಗೆಗೆ.
ಹಾ ಹಾ ಹಾ, ನಾಲಿಗೆಗೆ. ಹಾ
ಆಗ ನಾಲಿಗೆ ಅಷ್ಟೇ ಶಾಂತವಾಗಿ ಉತ್ತರಿಸಿದಂತೆ, ಸಭ್ಯರಿರುವಂತ ಒಂದು ಸಭೆಯಲ್ಲಿ ಬೇಡದಿದ್ದು ಒಂದು ಮಾತಾಡಿದ್ರೆ ಸಾಕು, ಪಾಪಿ ಮಕ್ಕಳ ಮೂವತ್ತೆರಡು ಮಂದಿ ನೀವು ಉದುರಿ ಬೀಳ್ತೀರಿ ಎನ್ನುವ ಹಾಗೆ.
ಹ್ಮ್ ಹಾ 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 ಹಲ್ಲು ಕೆಳಗೆ ಬೀಳ್ತೀರಿ, ಅಷ್ಟು ವ್ಯವಸ್ಥೆ ನಾನು ಮಾಡ್ತೆ.
ಹೌದೌದೌದು, ಬೀಳ್ತೀರಿ, ಮಾಡ್ತೇನೆ.
ನಾಲಿಗೆ ಹೇಳಿದ್ದು.
ಹಾ, ಇದು ನಿನಗೆ ಹೇಳಿದ್ದದೇ ಈಗ ನಾನು. ಹಾ, ಎಂತದು?
ನಿನಗೆ ವಿಷಯ ಗೊತ್ತಿಲ್ಲ. ನಾಲಿಗೆ ನಾಲಿಗೆ ಕೆಲಸ ಮಾಡಬೇಕು, ಹಲ್ಲು ಹಲ್ಲನ್ನು ಕೆಲಸ ಮಾಡಬೇಕು.
ಹ್ಮ್, ಮಾಡ್ಲೇಬೇಕು.
ಇದಿಷ್ಟು ಮಾಡಬೇಕಿದ್ರೆ ಪ್ರಧಾನವಾಗಿ ಯಾವುದಿರಬೇಕು ನಿಂಗೆ ಅದೇ ಗೊತ್ತಿಲ್ಲ.
ಯಾವ್ದಿರ್ಬೇಕು? ಎಲ್ಲ ಸುಳ್ಳಲ್ಲ, ಎಂತದ್ ಬೇಕು?
ಹಲ್ಲು, ನಾಲಿಗೆ, ಕೈಯು, ಕಾಲು ಯಾವುದೇ ಒಂದು ಕ್ರಿಯೆಗೆ ತೊಡಗಬೇಕು ಅಂತಾದರೆ ಚೈತನ್ಯ ಅಂತೂ ಹೇಗೋಯ್ತು, ಅದು ನಾಲಿಗೆಗೆ ಚೈತನ್ಯ ಇಲ್ಲದೆ ಅದ್ರ ಕೆಲಸ ಮಾಡೋದಿಲ್ಲ.
ಹಾ, ಹ್ಮ್ ಹ್ಮ್ ಜೀವದಲ್ಲಿ ಚೈತನ್ಯ ಬೇಕು. ದೇಹದಲ್ಲಿ ಜೀವ,
ಹಲ್ಲು ಹಲ್ಲು ಹಾಗೆ, ಅದೆಲ್ಲ ನಾನು ಹೇಳಿದ್ದು.
ದೇಹದಲ್ಲಿ ಜೀವ ಇರಬೇಕು.
ಅದಕ್ಕೆಲ್ಲವುದಕ್ಕೂ ಕೇಂದ್ರ ಸ್ಥಾನ ಅಂತ ಹೇಳುವುದು ಯಾವುದಕ್ಕೆ ಹೇಳು?
ತಲೆಯ, ಓಹೋ, ಹಾ,
ಮಿದುಳು, ಬುದ್ಧಿ, ಮನಸ್ಸು. ಇದು ಕೆಲಸ ಮಾಡಿದ್ರೆ ಇದೆಲ್ಲ ಕೆಲಸ ಮಾಡ್ತದೆ.
ನಿನಗೆ,
ಅದು ಉದುರಿಸ್ತೇನೆ ಅಂತ ಪಾಪ ನಾಲಿಗೆ ಹೇಳಿದರು, ಅದರ ಹಿನ್ನೆಲೆಯಲ್ಲಿ ಹಿಡಿತಾ ಇದ್ದದ್ದು ಬೇರೆ ಇದರಲ್ಲಿ, ನಾಲಿಗೆ ಅಲ್ಲ, ಅದು ಸ್ವತಂತ್ರವಾಗಿ ಕೆಲಸ ಮಾಡ್ತದೆ ನಾಲಿಗೆ ಎನ್ನುವ ಸಾಮಾನ್ಯ ಜ್ಞಾನ ನಿನಗೆ ಬೇಡ.
ಹಾ, ಓಹೋ, ಹಾ, ನಿನಗೆ, ಹಾ ಹಾ, ನಿನ್ ನಿನಗೆ ಎಂತದು?
ನೀ ಬೇರೆಯವ್ರ ಹತ್ರ ಹೇಳಿದ್ರೆ ಅದಕ್ಕೂ ಹೂ ಹಾಕ್ಯಾರು. ನಿನಗೊಂದು ಮಾತು ಹೇಳುದಾ, ನೀ ನನ್ನವಳಾಗಬೇಕು.
ನನ್ ನಿನ್ನವಳಾಗುದೆಂತದು? ಈಗ ನಿನ್ನೆಲ್ಲ ಕೇಳ್ತೇನೆ, ಸಂಬಂಧದ ಅನುಬಂಧ ಏನಾದ್ರೂ ನಿನಗೆ ಗೊತ್ತುಂಟೇನ ನಿನಗೆ?
ಹಾ ಹಾ, ನಾನಿದ್ದೇ ಬಂದದ್ದಲ್ವಾ?
ಇದ್ದದ್ದು ಬಂದದ್ದ?
ಆ ಏನು?
ಹಾಗಿದ್ರೆ ನಿನ್ನೆಲ್ಲ ಕೇಳ್ತೇನಂತೆ. ಇದೆ ಅಂತದ್ದು ಕರಿಮಣಿ.
ಕರಿಮಣಿ, ಮಂಗಲಸೂತ್ರ.
ಓ, ಇಷ್ಟು ಗೊತ್ತುಂಟಲ್ಲ ನಿನಗೆ?
ಹೌದು,
ಇದನ್ನು ಎಲ್ಲಿಯಾದ್ರೂ ನೋಡಿದ್ದೇನೆ ನೆನಪುಂಟ ಮನೆಯಲ್ಲಿ?
ತಾಯಿ ಕೊರಳಲ್ಲಿ, ತಾಯಿಯ ಕೊರಳಲ್ಲಿ
ಎಂತದ? ಸಿಕ್ಕಿದ ಸಿಕ್ಕಿದ ಸಿಕ್ಕಿದ. ಮನೆಯಲ್ಲಿ ತಾಯಿ ಕೊರಳಲ್ಲಿ ನೋಡಿದ್ಯಾ?
ಉಂಟು,
ಈಗ ಯಾರ ಕೊರಳಲ್ಲಿ ನೋಡ್ತಾ ಇದ್ದೀಯಾ?
ನಿನ್ನ ಕೊರಳಲ್ಲಿ.
ಮನೆಯಲ್ಲಿ ಅಮ್ಮನ ಕೊರಳಲ್ಲಿ, ಇಲ್ಲಿ ನನ್ನ ಕೊರಳಲ್ಲಿ.
ಹೌದು ಹೌದು. ಹಾ,
ಆದುದರಿಂದ ನಾನು ನಿನಗೆ ಅಮ್ಮನ ಹಾಗೆ.
ಒಂದು ಮಾರೆ, ನಮ್ಮ ಅಪ್ಪನ ಕೊರಳಲ್ಲಿಲ್ಲಲ್ಲ,
ಎಂತದು? ಏ ದೇವರೇ, ಗಂಡಸರ ಗುತ್ತಿಗೆಯಲ್ಲಿ ಮಂಗಳಸೂತ್ರ ಇರ್ತದೇನಾ?
ಇರುವುದಿಲ್ಲಲ್ಲ, ನನ್ನ ಕೊರಳಲ್ಲೂ ಇಲ್ಲ.
ಇರುವುದಿಲ್ಲಲ್ಲ. ಹೌದು, ಅದಕ್ಕೆ ಅದಕ್ಕೀಗ
ನೀನು ಅಮ್ಮನ ಹಾಗೆ, ನಾ ಅಪ್ಪನ ಹಾಗೆ.
ಅಮ್ಮನ ಹಾಗೆ. ಏ ದೇವರೇ, ಇದು ಎಲ್ಲಿ ಹೋದ್ರೆ ನೀನು ಹೊಂದಾಣಿಕೆ ಒಂದು ಮಾಡ್ತೇನೆ.
ಇದು ಹೇಗೆ? ನಾ ಅಪ್ಪಯ್ಯ, ನೀ ಅಮ್ಮ, ಸರಿ ಆಯ್ತು. ಹಾ, ಪಾಪ ನಮ್ಮ ಹುಡುಗರಿಗೆಲ್ಲ ನಾನು ನೀನು ತಂದೆ ತಾಯಿ ಆಗಿಬಿಡೋಣ.
ನೀನು ಅಪ್ಪಯ್ಯ. ಹಾ, ಓ, ಆಗಿ ಬಿಡೋಣ. ಏ ಇಲ್ಲಿ ಬರ, ನಿನ್ನೆಲ್ಲ ಕೇಳ್ತೇನೆ.
ಹಾ,
ಅಪ್ಪನ ಅಣ್ಣ ಏನಾಗ್ಬೇಕು?
ಅಪ್ಪನ ಅಣ್ಣ ದೊಡ್ಡಪ್ಪ, ಚಿಕ್ಕಪ್ಪ, ಅಮ್ಮನಕ್ಕ ದೊಡ್ಡಮ್ಮ, ಹಾ ಚಿಕ್ಕಮ್ಮ,
ಅಪ್ಪನ ತಮ್ಮ, ಅಮ್ಮನ ಅಕ್ಕ, ಅಮ್ಮನ ತಂಗಿ. ನಿನ್ನ ಹೆಂಡತಿಯ ತಂಗಿ ನಿನಗೆ ಏನಾಗ್ಬೇಕಾ?
ಹಾ ಚಿಕ್ಕ ಹೆಂಡತಿ.
ಅಂದ್ರೆ ನೀ ಕೇಳಿದ ವಿಧದಲ್ಲಿ ಹಾ
ಆ ತಂಗಿಗೆ ನಾಲ್ಕಾರು ಮಂದಿ ಚಿಕ್ಕ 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 ತಂಗಿಯರಿದ್ರೆ,
ಎಲ್ಲಂದಿರೂ ಚಿಕ್ಕ ಹೆಂಡ್ರೆ ಇಟ್ಕೋ.
ನಿನ್ನಂತ ಭಾವ ಮನೆಯಲ್ಲಿದ್ರೆ ಮನೆ ತುಂಬಾ ಮಕ್ಕಳಾಗ್ತದೆ.
ನೀ ಕಲ್ತದ್ದು ಕೇಳಿದ್ದು ಇನ್ನೂ ಕಡಿಮೆ ಆಯಿತು.
ಎಂತದ್ದು ಕಡಿಮೆ?
ನೀ ನನ್ನ ಒಪ್ಪದೇ ಇರಲಿಕ್ಕೆ ಕಾರಣ ಏನು?
ಯಾಕೆ ನೀನು ಕಳ್ಳ, ನೀನು ಹೆಣ್ಣು ಮಕ್ಕಳ ಸ್ತ್ರೀ ಲೋಲ ನೀನು.
ನೀನು ಅದಾದ್ರೆ ನೀವು ಒಪ್ಪಬೇಕು.
ಹಾ ಹ್ಮ್ ಹ್ಮ್
ನಾ ಶ್ರೀಲೋಲ ಆದರೆ ಅದಲ್ಲ, ನಿನ್ನ ಕೊರಳಲ್ಲ ಮಂಗಲ ಸೂತ್ರ ಉಂಟು ಅಂದರೆ ನೀನು ಮತ್ತೊಬ್ಬನ ಹೆಂಡತಿ ಅಂತ ಹೇಳುವುದಲ್ವ?
ಹಾ ನಾನು ಹೌದು, ಪರಸ್ತ್ರೀ ಪರನಾರಿ ನಾನು.
ಪರಸ್ತ್ರೀ, ಪರಸ್ತ್ರೀಯನ್ನು ಬಯಸಬಾರ್ದು ಅಂತಲ್ವಾ?
ಹೌದೇ ಹೌದು.
ಪ್ರಪಂಚದಲ್ಲಿ ಯಾವ ಗಂಡ ಆದರೂ ಪರಸ್ತ್ರೀಯನ್ನು ಬಯಸ್ತಾನೆ ಅಂತಾದ್ರೆ ತಪ್ಪೆ.
ಹ್ಮ್ ಹೌದು, ತಪ್ಪ ಹೌದಲ್ಲ?
ಅದರಲ್ಲಿ ಎರಡು ಮಾತೇ ಇಲ್ಲ.
ಮಾತೇ ಇಲ್ಲ.
ನಾನು ಬಿಟ್ಟರೆ ತಪ್ಪು.
ಎಲ್ಲ ನಿನ್ನ ನಿನ್ನ ನೀ ಬಿಟ್ಟತ್ತ ಪದೇ ಅಂತದ ಹಾಗೆ?
ನಿಂಗೆ ಅರ್ಥ ಆಗಲಿಲ್ಲಲ್ಲ.
ಇಲ್ಲಪ್ಪ, ನನಗೆ ಮದುವೆ ಆಗಿದೆ.
ಮದುವೆ ಆಗಿದೆ ನಿನಗೆ, ಸಪ್ತಪದಿ ಪದಿ ತುಳಿದಿದ್ದಿ ಅಲ್ವಾ?
ಹ್ಮ್ ಹೌದು, ಆಗಿದೆ.
ಮಾಂಗಲ್ಯ ಬಂಧನ ಆಗಿದೆ, ಅಗ್ನಿ ಸಾಕ್ಷಿಯಾಗಿ ದಾರೆ ಅರ್ದಿದ್ರ ಅರ್ಧ ದಾರೆ ಅಪ್ಪಯ್ಯ ಎರೆಬೇಕು ಅಂತ ಆದರೆ ಆ ಎರೆಯುವಾಗ ಒಂದು ಶಬ್ದ ಹೇಳ್ತಾರೆ, ಕೃಷ್ಣಾರ್ಪಣ ಮಸ್ತು.
ಹ್ಮ್ ಹೌದು ಆಗಿದೆ. ಆದ್ರೆ ಎಂತ ಹೇಳಿದ್ದು? ಓಹೋ ಹೋ ಹೋ ಹೋ
ಅಳಿಯಾರ್ಪಣ ಅಂತ ಯಾರೂ ಹೇಳುವುದಿಲ್ಲ.
ಹಾ
ಎಲ್ಲನುಂಟಲ್ಲ, ಯಾರು ಹೆಂಗಸರಿದ್ರು ನನಗೆ ಹೊರ್ತಲ್ಲ,
ಹ್ಮ್ ನಿನಗಿದೊಂದು ಲಾಭ ಆಯ್ತಲ್ವಾ?
ಇದು ನನಗೆ ಅದು ಪರಸ್ತ್ರೀ ಆಗುವುದೇ ಇಲ್ಲ.
ಹೋ ಹ್ಮ್
ಗಟ್ಟಿ ಪಾಪ ಅವ ದಾರೆ ಎರೆಬೇಕಿದ್ರೆ ಆ ಶಬ್ದ ಹೇಳಿದ್ದಾನೆ ಅಂತಾದರೆ ಅಳಿಯನಿಗೆ ಸಂಬಂಧಪಟ್ಟದ್ದಲ್ಲ, ಕೃಷ್ಣನಿಗೆ ಅಂತ ಅರ್ಥ.
ಹಾ ಓಹೋ. ಈಗ ಈ ಈ ಎಲ್ಲಾದ್ರೂ ಈ ಬ್ರಾಹ್ಮಣರು ನನ್ನ ಮದುವೆಗೆ ಈ ಹೇಳ್ತಾರಂತಾದ್ರೆ ಬ್ರಾಹ್ಮಣರ ಬಾಯಲ್ಲಿ ಅದನ್ನು ಹೇಳಿಸ್ತಾನೆ ಇರ್ಲಿಲ್ಲ ನಾನು.
ಈ ಇಡೀ ಅರ್ಥವೂ ಇಟ್ಕೋ. ಹಾ,
ಎಂತದು? ಹಾ ಎಂತದು?
ನಿನಗೆ ಅಷ್ಟೆಲ್ಲ ಜ್ಞಾನ ಇದ್ರೆ ಆಗ ಆಗ್ತಿತ್ತು.
ನೀನಿಂದು ಬರ್ತಾ ಇಲ್ಲ, ನನಗೆ ಗೊತ್ತಿಲ್ಲ, ಒಂದು ಗೊತ್ತಿರ್ಲಿಲ್ಲ.
ಈಗ ನಾ ಬಂದಿದ್ದೇನೆ, ಬರ್ತೀಯ ಇಲ್ವಾ?
ಹೋಗ್ತೀಯ ಇಲ್ವಾ? ಓ ಬೆನ್ನು ಬೇರೆ ಮಾಡ್ತೇನೆ ಈಗ.
ಬೇರಿಯ ಬರುದಿಲ್ವಾ?
ನೀನು ದವಡೆ ಹಲ್ಲುಸೆ. ಹೋಗ್ತೀಯ ಇಲ್ವಾ? ಹೋಗ್ತೀಯ ಇಲ್ವಾ?
ಬಾ.
ಬಳಿರೇ ಚಂದ್ರಾವಳಿ ನಿನ್ನ ಕಾಣದೆ ಕಳವಳಿಸುತ್ತ
ಬೇಡ ಕೃಷ್ಣ, ಬೇಡ ಹೇಳಿದೇನೆ,
ಜನಜ ನಿಂತು ಜೋಡುಗೂಡಿಸಿದನು ಬಲು ತೋಷವಾಗಿ ಬಲು ತೋಷವಾಗಿ.
ಬೇಡ ಹೇಳಿದೇನೆ, ಬೇಡ. ಈಗ ಬಾ, ಹೇಗೆ ನಿನ್ನ ಗರುಡ ಪಕ್ಷಿ ನಾಟ್ಯ ಮಾಡು ಈಗ. ಎಂತದ ಎಂತದು? ಈಗ ಈಗ ಹೇಳಿ, ಹೇಗೆ ಹೇಗೆ ಈಗ ಹೇಳಿ, ಈಗ ಹೇಳಿ, ಬಳಿ
ಬಳಿರೇ ಚಂದ್ರಾವಳಿ
ಹೇಳಿ ಹೇಳಿ ಹೇಳಿ.
ಅಲ್ವೇ?
ಹಾ?
ಏನ್ ಚಂದವೇ ನನ್ನದ್ದು
ಏ ಕೆಟ್ವಿ? ನಿನ್ನದೇ ಗರುಡ ಪಕ್ಷಿ ನಾಟ್ಯ.
ಗರುಡ ಪಕ್ಷಿ.
ಹೀಗೆ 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 ಮಾಡ್ತಾ ಇದ್ದಲ್ಲ, ಈಗ ಮಾಡು, ಈಗ ಮಾಡ. ಎಂತದು ಎಂತ ಎಂತದು?
ನಿನ್ನದ್ದು ದಮ್ಮಯ್ಯ ಸಂಸ್ಥಾನದ ನಾಟ್ಯ ಅಂತ ಕೈಯೆಲ್ಲ ಮುಟ್ಟ.
ಏ ದೇವ್ರೇ, ಅದು ನನ್ನ ಲಾಲಿತ್ಯ.
ಓ, ನಿಂದಾದ್ರೆ ಲಾಲಿತ್ಯ, ನನ್ನದ್ದಾದ್ರೆ ಗರುಡ ಪಕ್ಷಿ.
ನಿನ್ನದಾದ್ರೆ ಗರುಡ ಪಕ್ಷಿ. ಹಾ,
ಅದು ನಾಟ್ಯದ ಬಗ್ಗೆ ನಂಗೆ ಹೇಳುವಷ್ಟು ನೀ ತಯಾರದೆ.
ನೀನು ಒಂದುವರೆ ಕಾಲಲ್ಲಿ ಎಂತ ಕುಣಿಯೋದು ನೀನು?
ಎಂಥದ್ದು ಏನು ಮಾಡುವ, ಒಂದೂವರೆ ಆಯ್ತಲ್ಲ ಗ್ರಾಚಾರ.
ಒಂದೂವರೆ ಕಾಲಲ್ಲಿ ನನ್ನ ಎದುರು
ಈಗ ನೀ ಹೇಳಿದ್ಮೇಲೆ
ಗ್ರಾಚಾರ ಗೊತ್ತಾಯ್ತು. ನೀನು ದೌಡ ಹಲ್ಲು ಉದುರಿಸ್ತೇನೆ ಈಗ. ನಿನಗೆ ನಾಲಿಗೆ ತುರಿಸ್ತದೆ. ನಿನಗೆ ಒಂದೂವರೆ ಕೋಟಿ ಮಾತಾಡಿದ್ರೆ ಆಗುದಿಲ್ಲ ನೋಡು ನಿನಗೆ. ನಿನಗೆ ನಾಲಿಗೆ ತುರಿಸ್ತದೆ ನಿನಗೆ.
ಪಾಪ ಎರಡು ಕೋಡಿ ಮಾತಾಡ್ತಿದ್ದೆ ನೀನು, ನೀ ಹೇಳುದ.
ಏ ಮತ್ತೆ ಮಾತಾಡಿದ್ರೆ ಜಾಗ್ರತೆ.
ಹಾ ನೋಡು, ನಿನ್ನ ಮಾತು ಹೆಚ್ಚಾಗಿ ಹಾಗಾದದ್ದು, ಸ್ವಲ್ಪ ಕಡಿಮೆ ಮಾಡು.
ಏನ ಹೇ, ಕ- ನೀ- ನೀನು ಕಡಿಮೆ ಮಾಡುವವರಿಗೆ ಕಡಿಮೆ ಆಗುದಿಲ್ಲ, ಇದ್ದವರಿಗೆಲ್ಲ ಕಡಿಮೆ ಮಾಡ್ಲಿಕ್ಕೆ ಹೇಳಿ ನೀನು ಎಷ್ಟು ಮಾತಾಡ್ತೀಯ? ರಾತ್ರಿ ಬೆಳಗ್ಗೆ ಪೂರ್ಣ ನಿನಗೆ ಬೇಕಲ್ವ? ಎಷ್ಟದ? ಹಾ, ನಾ
ನನ್ನೊಟ್ಟಿಗೆ ರಾತ್ರಿ ಯಾವಾಗಿದ್ದೆ ನೀನು?
ಯಾವ್ದದು ಎಲ್ಲ ಹೇಳಿದ್ ಕೇಳಿ. ಏ, ನನ್ನೊಟ್ಟಿಗೆ ಇದ್ದದ್ದು ಹೇಳಿದ್ದಲ್ಲ, ಹೇಳಿದ್ದನ್ನು ಕೇಳಿದ್ದೇನೆ.
ನನ್ನ ಮಾತೇ ಇಲ್ಲ, ಹೋಗು.
ಆ ಏ ಇಲ್ಲಿ ನೋಡು,
ಒಂದು ರಾತ್ರಿನಾದರೂ ನೀ ಸಿಗ್ತೆ ಅಂತ ಮಾಡಿದ್ದೆ ನಾನು.
ಸಿಕ್ಕುವುದಲ್ಲ ನೋಡು.
ಹಾ ಹಾ
ಬೆಕ್ಕಿನಂದದಿ ಮನೆ ಮನೆ ಪೊಕ್ಕು ಲೂಟಿ ಗೈಯುವ ಸಮಯದಿ ಎಕ್ಕ ಸೊಕ್ಕನು ಮುರಿದು ಬಾಲಕಗೆ ಇಕ್ಕಿದಿರಿ ಪತವ.
ಹಾ ಹಾ
ಅಕ್ಕ ರಾಧೆಯು ಪುರದೊಳಿರುತ್ತಿದೆ, ಮಿಕ್ಕ ಸುದತಿಯರೆಲ್ಲ ಕೃಷ್ಣನ ಟಕ್ಕ ಟೌಲಿಗೆ ಸಿಕ್ಕಿದಂತೆ ಸಿಕ್ಕುವುದೇ ನಾ ನಿನಗೆ. ಮಿಕ್ ಮಿಕ್ಕಿ ಮೀರುತ ಬಂದೆಯಾದರೂ ಎಕ್ಕ ಸೊಕ್ಕನು ಮುರಿದು ನಿನ್ನ ಪಾಲಿಗೆ ತಕ್ಕ ಬುದ್ಧಿಯನ್ನು ಕಳಿಸ್ತೇನೆ, ಜಾಗ್ರತೆ.
ಎಕ್ಕ ಸೊಕ್ಕನು ಮುರಿದು ಅಲ್ವೇ?
ಯಾಕೆ?
ಒಂದು ಮಾತು ಕೇಳಲ್ಲ, ನಿನ್ನ ಅಮ್ಮನಿಗೆ ಮಕ್ಕಳೆಷ್ಟೋಳು?
ಇನ್ನು ನಿನ್ನ ನಿನ್ನದು ಆಗ್ಲಿಲ್ವಾ ನಿನ್ನದು? ಏಳು ಮಂದಿ.
ಆರು ಎಲ್ಲುಂಟು?
ಆರು ಎಲ್ಲಿ ನಿನ್ನದು ಓಡಿ ಬಂದ್ರಲ್ಲ.
ಮತ್ತು ನೀ ಎಂತಕ್ಕೆ ಸುಮ್ಮನೆ ಅಪವಾದಕ್ಕೊಂದಿದ್ದಿ
ಓ, ನಾನು ಬಂದಿದ್ರು ನಿನ್ನ ಲಾಭ ಆಗ್ತಿತ್ತಲ್ವಾ?
ಅಂದರೆ ಅವಳು ಹೆತ್ತದ್ದೇ ನನಗಾಗಿ ಅಂತ ಆಗ್ತಿತ್ತು.
ಹೇ, ನಾನು ನಿನಗಾಗಿ ಇದ್ದದ್ದಲ್ಲ, ಗೊತ್ತಾಯ್ತಲ್ಲ.
ಹಾ ಆಯ್ತು.
ನಾನು ಇಲ್ಲಿಂದ ಹೋದ ಮೇಲೆ ನನ್ನ ಬಗ್ಗೆ ಬೇಡದಿದ್ದಲ್ಲ ಏನಾದ್ರು ಹೇಳಿದೆ ಅಂತ ಆದ್ರೆ
ಹಾ ನೋಡು, ನಿನಗೆ ಕೀಳರಿಮೆ ಉಂಟು, ನಿನ್ನ ಬಗ್ಗೆ ಬೇಡದದ್ದು ಹೇಳಲಿಕ್ಕೆ ಭಾಳ ಉಂಟು ಅಂತ.
ನೀನು ಯಾರನ್ನು ಬಿಡುವುದಿಲ್ಲ ಅಂತ ನನ್ಗೆ ಗೊತ್ತುಂಟು.
ಆವಾಗ
ಹಾ, ಹೋದ ಹೇಳಿದ್ ಹೇಳಿದಿರ್ತಲ್ಲ, ನಿನ್ನ ಮೇಲೆ ಆಣೆ ಉಂಟು.
ಆಯ್ತಾಯ್ತು.
ಹಾ, ಮತ್ತೆ ಎಲ್ಲಾದ್ರೂ ಹೆಣ್ಣು ಮಕ್ಕಳು ತುಂಟು ಬಂದ್ರೆ ಜಾಗ್ರತೆ. ಇನ್ನು ಮೇಲೆ ನನ್ನ ಮುಖ ನೋಡಿದ್ರೆ ಜಾಗ್ರತೆ, ಹೆಣ್ಣು ಮಕ್ಕಳು ನೋಡ್ಲಿಕ್ಕಿಲ್ಲ.
ಚಂದ್ರಾವಳಿ ಹೊಡೆದಿಯಲ್ಲ, ನನಗೆ ನೋವಾಯ್ತು.
ಏನು ಹೊಡೆದು ಬಾರಿಸಿದ್ದೇನೆ, ನೋವು ಆಗ್ಬೇಕಂತಾನೆ ಹೊಡೆದದ್ದು.
ಆ ಲೆಕ್ಕದಲ್ಲಾದರೂ ಬಾರೆ,
ಏ ದೇವ್ರೇ, ನಿನಗೆ ಇಷ್ಟ ಆದ್ರೂ ಸಾಕಾಗುದಿಲ್ವಲ್ಲ? ಎಂತದು? ಹಾ,
ನನ್ನ ಚೈತನ್ಯ ಇನ್ನೂ ಶುರುವೇ ಆಗಲಿಲ್ಲ.
ಇಷ್ಟೇ ಈಗ್ಲೇ ಇಷ್ಟು, ಇನ್ನು ಶುರುವಾದ್ಮೇಲೆ ಎಷ್ಟು?
ಬಾ
ಏ ಬಾ ಅಲ್ಲ, ಇನ್ನು ಹೋದ್ಮೇಲೆ ಮತ್ತೆ ಇಂಥದ್ದೆಲ್ಲ ಮಾಡಿದ್ರೆ ಜಾಗ್ರತೆ, ಯಾವ್ದು ಆಗ್ತದೆ ಅದನ್ನೇ ಮಾಡು.
ಆಯ್ತು.
ಹಾ, ಗೊತ್ತಾಯ್ತಲ್ಲ. ಮತ್ತೆ ಆಗ್ದಿದ್ಮೇಲೆ ಇದೆಲ್ಲ ಬೇಡ ನಿನಗೆ. ಅಲ್ಲಿ ಹೋಗಿ ಹೋಗಿ ಕೂತ್ಕೊಳ್ಳೋದು ಯಾಕೆ?
ಮಾರವಿರಮನ ನನಗೆ ಗ್ರಹಿಸಿದ
ಆ
ಮೀರಿದರೆ ಅಪಕೀರ್ತಿ ಬರುವುದು. ಧಾರೆಯೊಳತಿ ಮೂರ್ಖ ಧೋರಣಿಯೊಳತಿ ಮೂರ್ಖ ನೀತಿಯ ಗಂಡ ಕೇಳಿದರೆ
ಸೀರಗೊಡನಿಂದ ಘನ ಸಂಸಾರ ಕೆಡುವುದೆನ್ನುತ್ತ
ಸೇ.
ಸೇನಗೊಡನಿಂದ ಘನ ಸಂಸಾರ ಕೆಡುವುದೆನ್ನುತ್ತ.
ಮೆಲ್ಲನೆ ಜಾರಿ ಓಡಿದ ನಗುತ ನಾರಿಯರಿದ್ದ ಬರಿಪುರಕ್ಕೆ. ಮೆಲ್ಲನೆ ಜಾರಿ ಓಡಿದ ನಗುತ ನಾರಿಯರಿದ್ದ ಬರಿಪುರಕ್ಕೆ. ಮಾರಬಿದ ಮನದೊಳಗೆ ಗ್ರಹಿಸಿದನು.